TEJ PRABHU NEWSಗೆ ಸ್ವಾಗತ. ಅಕ್ವ್ಯಾಟ್ ಗ್ರಾಮದ ಕಪ್ರಾಳ್ ಹಳ್ಳ ಹತ್ತಿರ ಅಕ್ವ್ಯಾಟ್ ಸಂಕೇಶ್ವರ್ ಮೇನ್ ರೋಡ್ಗೆ ಹೊಸ ಟಿಸಿ ವಿದ್ಯುತ್ ಪರಿವರ್ತಕ ಅಳವಡಿಕೆ ಮಾಡಿ ಈ ಭಾಗದ ಬಡವರ, ರೈತರ ಬಹುದಿನಗಳಿಂದ ಬೇಡಿಕೆಯನ್ನು ಪೂರ್ಣ ಮಾಡಿ ವಿದ್ಯುತ್ ಸಂಪರ್ಕವನ್ನು ಈ ಟಿಸಿ ಮೂಲಕ ಸಮರ್ಪಕವಾಗಿ ಪೂರೈಕೆಯಾಗಲಿ ಎಂದು ಸತತವಾಗಿ ಪ್ರಯತ್ನ ಮಾಡಿ ಈ ಭಾಗದ ರೈತರಿಗೆ ಅನುಕೂಲ ಮಾಡಿಕೊಟ್ಟ ರೈತರ ಕಾಳಜಿ ಹೊಂದಿದ ದಿ ಹುಕ್ಕೇರಿ ತಾಲೂಕಾ ವಿದ್ಯುತ್ ಸಹಕಾರಿ ಸಂಘದ ಅನುಭವಿ ಹಾಗೂ ಹಿರಿಯ ನಿರ್ದೇಶಕರಾದ ಮಾನ್ಯ ಶ್ರೀ ಶಶಿರಾಜ್ ಪಾಟೀಲ್ ಇವರು ಇಂದು ಮಂಗಳವಾರ ದಿನಾಂಕ 26 ಆಗಸ್ಟ್ 2028ರಂದು ಅಕ್ವಾಟದಲ್ಲಿ ನೂತನ ಟಿಸಿ ಎಂದರೆ ನೂತನ ವಿದ್ಯುತ್ ಪರಿವರ್ತಕದ ರಿಬ್ಬನ್ ಕಟ್ ಮಾಡಿ ಸ್ವಿಚ್ ಬಟನ್ ಒತ್ತುವ ಮೂಲಕ ಚಾಲನೆ ನೀಡಿದರು. ಈ ರೈತರ ಮತ್ತು ಬಡವರಿಗೆ ಈ ಒಂದು ಟಿಸಿ ಬಹಳ ಅನುಕೂಲವಾಗಲಿದೆ. ಉಪಸ್ಥಿತಿ ಗ್ರಾಮದ ರೈತರು, ಹಿರಿಯರಾದ ಕಾಶಪ್ಪ ಮಜ್ಗಿ, ಕಲ್ಲಪ್ಪ ಕಡಲ್ಗಿ, ಲಕ್ಷ್ಮಣ್ ಖಾನನವರ್, ನಂದೀಪ್ ಹಲ್ಕರ್ಣಿ, ಕೆಂಪಣ್ಣ ಗೋಟುರೆ, ಸಂತೋಷ್ ಗೋಟೂರೆ, ರವೀಂದ್ರ ಸಂದಿ, ಸಂದೀಪ್ ಹಲ್ಕರ್ಣಿ, ಮಲ್ಲು ಗೋಟೂರೆ, ಕಲಗೋಡ ಕರೋಸಿ, ಮಾರ್ತಂಡ್ ಗೋಟೂರೆ, ಅದೇ ರೀತಿ ಅಪ್ಪಣ್ಣ ಮಜ್ಗಿ, ಈಶ್ವರ್ ಕರೋಸಿ, ಮಹಾಂತೇಶ್ ಕರೋಸಿ, ತಾತಾಸಾಹೇಬ್ ಕರೋಸಿ, ಮಹಾಂತೇಶ್ ಗೋಟೂರೆ, ಕುಮಾರ್ ಕಡಲಗಿ ಹಾಗೂ ಗ್ರಾಮಸ್ಥರು, ರೈತರು, ಲೈಮನ್ನರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, Akkivat.
ಹಿಡ್ರಿ ಹಿಡ್ರಿ ಎಲ್ಲರೂ.
ಚಪ್ಪಾಳೆ ಹೊಡ್ರಿ.
ಬಟನ್ ಒತ್ತಿರಿ ಅಲ್ಲಿ. ಬಟನ್ ಒತ್ತಿರಿ. ಹಾ. ಹಿಡ್ರಿ ಹಿಡ್ರಿ ಎಲ್ಲರೂ.
ಚಪ್ಪಾಳೆ ಹೊಡ್ರಿ.
ಬಟನ್ ಒತ್ತಿರಿ ಅಲ್ಲಿ. ಬಟನ್ ಒತ್ತಿರಿ. ಹಾ.